ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridharbhat. ಮನೆಯಲ್ಲಿ ಸಮಸ್ಯೆ, ಒಂದಲ್ಲ ಒಂದು ಸಮಸ್ಯೆ. ಒಂದು ಮನೆ ಅಂದರೆ ಹಣಕಾಸಿನ ಸಮಸ್ಯೆ, ಅಥವಾ ಆ ಮನೆಯ ಕುಟುಂಬದ ಸದಸ್ಯರ ಜೊತೆ ಒಂದು ರೀತಿಯಲ್ಲಿ ಒಡನಾಟ ಚೆನ್ನಾಗಿರೋದಿಲ್ಲ, ಜಗಳ, ಕದನ, ಕಲಹ ಅನ್ನೋದು, ಶಾಂತಿಯ ಮಾತೇ ಅಲ್ಲಿ ಬರೋದಿಲ್ಲ. ಗಂಡ ಒಂದು ಸ್ವಲ್ಪ ಮಾತಾಡಿದ್ರೆ ಹೆಂಡತಿ ಕೋಪ ಮಾಡ್ಕೊಳ್ತಾರೆ, ಅಥವಾ ಹೆಂಡತಿ ಮಾತು ಗಂಡ ಕೇಳಲ್ಲ, ಮತ್ತೊಂದು ಏನೋ ಒಂದಾಗಿರುತ್ತೆ ವಿಷಯ ಅಲ್ಲಿ. ಅಥವಾ ಮಕ್ಕಳು ಸುಧಾರಣೆ ಆಗ್ತಾ ಇರೋದಿಲ್ಲ, ಆರ್ಥಿಕವಾದಂಥ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತಾರೆ. ಕೆಲವೊಮ್ಮೆ ಏನಾಗುತ್ತೆ, ಆರೋಗ್ಯದಂತಹ ವಿಚಾರಗಳಲ್ಲಿ ತೊಂದರೆ, ಪದೇ ಪದೇ ಒಬ್ಬರು ಚೆನ್ನಾಗಿರುತ್ತೆ, ಒಬ್ರಿಗೆ ಆರೋಗ್ಯ ಚೆನ್ನಾಗಿರಲ್ಲ, ದುಡಿದಿದ್ದೆಲ್ಲ ಹೋಗಿ ಆಸ್ಪತ್ರೆಗೆ ಹಾಕೋದೇ ಆಗಿರುತ್ತೆ, ಆರೋಗ್ಯ ಕೆಡ್ತಾ ಇರುತ್ತೆ. ಈ ವಯಸ್ಸಾಗ್ತಾ ಇದ್ದಂಗೆ ಕೆಲವೊಬ್ಬರಿಗೆ ಅನಾರೋಗ್ಯ ಪೀಡಿತರಾಗಿ ಬಹಳಷ್ಟು ಖರ್ಚು ವೆಚ್ಚಗಳು ಹೆಚ್ಚಾಗಿ ದಿನೇಕವಾಗಿ ಆರೋಗ್ಯ ನಾಶ ಆಗ್ತಾ ನೀವು ಸಮಸ್ಯೆಯಲ್ಲಿ ಕಾಲಹರಣ ಮಾಡ್ತಾ ಇರ್ತೀರ. ಹಾಗೆ ಶಾಂತಿ, ನೆಮ್ಮದಿ, ಸಂತೋಷ, ಸ್ಥಿತಿಗತಿಗಳು ಲಭ್ಯ ಇಲ್ಲದೆ ಒಂದು ರೀತಿಯಾಗಿ ಚಂಚಲಾ ವ್ಯವಸ್ಥೆಯಲ್ಲಿ ಮನೆ ಕೂಡಿರುತ್ತೆ. ಅದು ಆ ಮನೆಯಲ್ಲಿ ದುಃಖದ ಮಡು ಹೆಚ್ಚಾಗಿ ಕಂಡು ಬರ್ತಾ ಇರುತ್ತೆ. ಹಾಗೆ ಪ್ರೀತಿಯ ಕೊರತೆ. ಉದಾಹರಣೆಗೆ ನೋಡಿ, ದಾಂಪತ್ಯ ಅನ್ನೋದು ಏನೋ ಒಂದು ಜೀವನ ಮಾಡ್ತಾ ಇರ್ತಾರೆ, ಗಂಡ ಹೆಂಡತಿ, ಹೆಂಡತಿ ಗಂಡ, ಏನೋ ಒಂದು ರೀತಿಯಲ್ಲಿ ಚೆನ್ನಾಗಿರಬೇಕು, ಪ್ರೀತಿ ವಿಶ್ವಾಸ ಅನ್ನೋದಿಲ್ಲ. ಕೆಲವೊಮ್ಮೆ ಏನೋ ಒಂದು ರೀತಿಯಲ್ಲಿ ಬೇರೆ ಬೇರೆ ಸಂಬಂಧಗಳು, ಅನುಮಾನದಂಥ ವಾತಾವರಣ, ಹೇಳಿಕೆ ಮಾತುಗಳು, ಇನ್ನೊಬ್ಬರು ಯಾರೋ ಮೂರನೇ ವ್ಯಕ್ತಿಗಳು ನಿಮ್ಮ ಮನೆಯ ಒಂದು ಪರಿಸರನ ಹಾಳು ಮಾಡ್ತಾ ಅಲ್ಲಿ ಒಂದು ರೀತಿಯಲ್ಲಿ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿ ನಿಮ್ಮಲ್ಲೇ ತಂದಿಡುವಂಥ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಅಥವಾ ನಿಮ್ಮ ಗಂಡ ಅದನ್ನು ದುಡ್ದಿದ್ದೆಲ್ಲ ಹೋಗಿ ಯಾರಿಗೋ ಕೊಡ್ತಾ ಮನೆಯ ಮಕ್ಕಳನ್ನು ಜವಾಬ್ದಾರಿ ತೊಗೊಳೋದಿಲ್ಲ. ಅಥವಾ 24 ಗಂಟೆಯಲ್ಲಿ ಹೋಗ್ಬಿಟ್ಟು ಮನೆ ಅನ್ನೋ ಒಂದು ಜವಾಬ್ದಾರಿ ಇಲ್ಲದೆ ಹೋಗಿ ತವ್ರ ಮನೆ ಕೂತ್ಕೊಳೋದು, ಟೈಮ್ ಪಾಸ್ ಮಾಡೋದು, ಅಥವಾ ಯಾವುದಾದ್ರೂ ಜಗಳ ತೆಗೆಯೋದು, 3-3 ತಿಂಗಳಲ್ಲಿ ಕೂತ್ಕೊಳೋದು, ಬರೀ ಪದೇ ಪದೇ ದೊಡ್ಡವರು ಸೇರಿಸೋದು, ನ್ಯಾಯ ಮಾಡೋದು, ಇಂತಹ ಒಂದು ವಿಚಿತ್ರ ವ್ಯವಸ್ಥೆಯಲ್ಲಿ ಕಾಲ ಕಳೆಯುವಂಥ ಸಂದರ್ಭ ಬರುತ್ತೆ. ಇದನ್ನು ಹೊರತುಪಡಿಸಿ ಈ ಮನೆಯಲ್ಲಿ ಹಣಕಾಸಿನ ಕೊರತೆ, ಸಮಸ್ಯೆ ಪ್ರತಿಯೊಂದರಲ್ಲೂ ಕೂಡ ಕಾಡ್ತಾ ಇರುತ್ತೆ. ಕಾರಣಗಳು ನಾವು ಮಾಡ್ಕೊಳ್ಳುವಂಥ ಒಂದು ವ್ಯವಸ್ಥೆ, ಜೀವನ ಶೈಲಿನೇ ಇದಕ್ಕೆ ಮುಳ್ಳಾಗಿರುತ್ತೆ. ಅಥವಾ ಏನಂತಂದರೆ ಈ ಮನೆಗೆ ದಾರಿದ್ರ್ಯ ಅನ್ನೋದು ಹೆಚ್ಚಾಗಿರುತ್ತೆ. ಅದು ವಾಸ್ತು ದೋಷ ನಾವು ಇರ್ಬೋದು, ಯಾವುದಾದ್ರೂ ಕೆಟ್ಟ ಜನದೃಷ್ಟಿ ಆದರೂ ಇರ್ಬೋದು, ಆಗದೇ ಇರತಕ್ಕಂಥ ಜನಗಳಿಂದ ಏನಾದರೂ ಕೃತ್ಯ ಕೂಡ ತಂತ್ರಾಧಾರಿತವಾಗಿ, ಮಾಂತ್ರಿಕ ಆಧಾರಿತವಾಗಿ ಏನಾದರೂ ನಡೆದಿರ್ಬೋದು, ಅಥವಾ ಗ್ರಹಗತಿಗಳ ಕಾಡಾಟ ಇರ್ಬೋದು, ಅಥವಾ ಏನೂ ಇಲ್ಲದೆ ಇದ್ದರೂ ಕೂಡ ನಿಮ್ಮ ಒಂದು ಬುದ್ಧಿ ನಿಮ್ಮ ಕೈಯಲ್ಲಿಲ್ಲದೆ ನೀವೇ ಒಂದು ರೀತಿಯಲ್ಲಿ ಮಾನಸಿಕವಾಗಿ ಇನ್ನೊಬ್ಬರಿಗೆ ನೋವು ಕೊಡ್ತಾ ಅಥವಾ ನಿಮ್ಮ ಕುಟುಂಬದಲ್ಲಿ ಯಾರೋ ನೋವು ಕೊಡ್ತಾ ಈ ಮನೆಯ ಪರಿಸ್ಥಿತಿ, ಪರಿಸರ, ವಿಚಾರಗಳನ್ನು ಸರಿಯಾಗಿ ಅವಲೋಕನ ಮಾಡದೆ ಕೆಟ್ಟ ನಿರ್ಧಾರಗಳಿಂದ ಈ ಸಮಸ್ಯೆಗಳನ್ನು ಸೃಷ್ಟಿ ಮಾಡಿಕೊಂಡು ಕೂರುವಂಥದ್ದು. ಏನೇ ಇರಲಿ, ಅದು ಹಣಕಾಸಿನ ವಿಷಯದಲ್ಲಾಗಿರ್ಬೋದು, ಸಾಲದಂಥ ಬಾಧೆಗಳಾಗಿರ್ಬೋದು, ದುಡ್ಡು ಕೊಟ್ಟು ಕಳ್ಕೊಳೋದ್ರಲ್ಲೂ ಆಗಿರ್ಬೋದು, ಮನೆಯಲ್ಲಿ ಅನಾರೋಗ್ಯ ಆಗಿರ್ಬೋದು. ಹೀಗೆ ಪ್ರತಿಯೊಂದರಲ್ಲೂ ಕೂಡ ಮನೆಯಲ್ಲಿ ಒಂದು ವ್ಯವಸ್ಥೆ ಸರಿಯಿಲ್ಲ ಅಂತಂದರೆ ಆ ಮನುಷ್ಯ ಏನು ಮಾಡಿದ್ರೆ ಏನು ಪ್ರಯೋಜನ? ಎಲ್ಲಿ ಹೋಗಿ ದುಡಿದ್ರೂ ಕೂಡ ಮನೆಗೆ ಬರ್ತಾರೆ ಮನುಷ್ಯ, ಆ ಮನೆಯಲ್ಲೇ ನೆಮ್ಮದಿಲ್ಲ ಅಂದರೆ ಏನು ಮಾಡಬೇಕು, ಎಲ್ಲಿ ಹೋಗಬೇಕು? ಇದೊಂದು ಅತಂತ್ರ ಪರಿಸ್ಥಿತಿ ಅಂತ ನಾವು ನೋಡ್ಬೋದಾಗಿದೆ. ಅದೇ ರೀತಿಯಾಗಿ ಮನೆಯಲ್ಲಿ ಮಕ್ಕಳು ಎಷ್ಟೇ ಒಂದು ಒಳ್ಳೆ ರೀತಿಯಲ್ಲಿ ಬುದ್ಧಿ ವಿದ್ಯೆ ಎಲ್ಲ ಹೇಳ್ಕೊಟ್ರೆ ಆ ಮನೆಯಲ್ಲಿ ಸರಿ ಇಲ್ಲ ಅಂತಂದರೆ ಆ ಮನೆ ಯಾವ ರೀತಿಯಲ್ಲಿ ನಡೆಯುತ್ತೆ, ಮುಂದೆ ಹೇಗೆ ಕತೆ ಜೀವನ ಅನ್ನೋದು ಬರುತ್ತೆ. ಆ ಮನೆಯಲ್ಲಿ ತೀರಾ ಸಂಕಷ್ಟ, ತೀರಾ ವಿಪತ್ತು, ಆಪತ್ತು, ತೊಂದರೆಗಳು ಎದುರಾಗ್ತಾ ಎದುರಾಗ್ತಾ ಯಾರು ತಾನೇ ಅಲ್ಲಿ ಚಂದ ಇರ್ಲಿಕ್ಕೆ ಸಾಧ್ಯ ಇದೆ, ಯಾರು ತಾನೇ ಅಲ್ಲಿ ಸುಖಿ ಇರ್ಲಿಕ್ಕೆ ಸಾಧ್ಯ ಇದೆ? ಹೀಗೆ ಮನೆಯ ಕಷ್ಟ ಕಾರ್ಪಣ್ಯಗಳಿಂದ ದಿನೇಕವಾಗಿ ತಾವು ನರಳಾಟ ಅನುಭವಿಸಿ, ಚಿತ್ರಹಿಂಸೆ ಅನುಭವಿಸಿ, ಸಂತೋಷ ಇಲ್ಲದೇ ಮಾನಸಿಕವಾದಂಥ ಒಂದು ಬೇಗುದಿ ತಳಮಳದಲ್ಲಿ ಕಾಲ ಕಳೆಯುವಂಥ ಪರಿಸ್ಥಿತಿಯಲ್ಲಿ ತಾವಿರ್ತೀರ. ಈ ಪರಿಸ್ಥಿತಿಯಿಂದ ಹೊರಗಡೆ ಬರಬೇಕಂತಂದರೆ ಆ ಮೂಲದ ಆ ಮನೆಯಲ್ಲಿರ್ತಕ್ಕಂಥ ಋಣಾತ್ಮಕ ಛಾಯೆ ಅಥವಾ ಕೆಟ್ಟದಾಗಿರ್ತಕ್ಕಂಥ ದೋಷದ ಛಾಯೆ ಅಥವಾ ಅಲ್ಲಿ ನಡೆದಿರ್ತಕ್ಕಂಥ ಕೃತ್ಯ, ತಂತ್ರಾಧಾರಿತವಾದಂಥ ವ್ಯವಸ್ಥೆ, ಬಂಧನ, ಮಾಂತ್ರಿಕ ಏನೇ ಇರಲಿ ಅದು, ಅದನ್ನು ತೊಲಗಿಸ್ಬೇಕು, ಆಚೆಗಟ್ಟಬೇಕು, ಅದನ್ನು ನಿರ್ಮೂಲನೆ ಮಾಡಬೇಕು. ಆಗ ಆ ಮನೆಯಲ್ಲಿ ಸಮಾಧಾನ, ಸಂತೃಪ್ತಿ, ಬೆಳವಣಿಗೆ, ಪ್ರೀತಿ, ವಿಶ್ವಾಸ, ಆನಂದ ಎಲ್ಲವೂ ಕೂಡ ವೃದ್ಧಿ ಆಗುತ್ತೆ. ಆರೋಗ್ಯನೂ ಕೂಡ ಸಂಪದ್ಭರಿತವಾಗಿ ಆ ಮನೆಯಲ್ಲಿ ಲಭಿಸುತ್ತೆ. ಹಾಗೆ ಎಲ್ಲ ರೀತಿಯಾದಂಥ ಚಿಂತೆಗಳಿಂದ ಹೊರಗಡೆ ಬಂದು ಪರಸ್ಪರ ಕುಟುಂಬದ ಸದಸ್ಯರಲ್ಲಿ ಒಂದು ಒಳ್ಳೆಯ ಬಾಂಧವ್ಯ ಸೃಷ್ಟಿಯಾಗುತ್ತೆ. ನೀವು ಕೂಡ ನಾಲ್ಕು ಜನಗಳಲ್ಲಿ ಒಂದು ಒಳ್ಳೆಯ ಜೀವನ ಅನ್ನೋದನ್ನ ಮಾಡಿಕೊಂಡು ನೆಮ್ಮದಿಯಾದಂಥ ವಾತಾವರಣದಲ್ಲಿ ಇರ್ಬೋದಾಗಿದೆ. ಹಾಗಾಗಿ ಮನೆ ಮತ್ತು ನಮ್ಮ ಮನಸ್ಸು ಎರಡೂ ಕೂಡ ಶುದ್ಧವಾಗಿರಬೇಕು. ಈ ತಂತ್ರ ಪರಿಹಾರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೇನೆ. ಬನ್ನಿ ಗಿಡದ ಕಟ್ಟಿಗೆಯನ್ನು ತೆಗೆದುಕೊಳ್ಳಿ. ಸ್ವಲ್ಪ ದೊಡ್ಡದಾಗಿರ್ತಕ್ಕಂಥ ಕಟ್ಟಿಗೆಯನ್ನು ತೆಗೆದುಕೊಂಡು ಅದರ ಮುಂಭಾಗದಲ್ಲಿ ಈ ಹತ್ತಿ ಅಥವಾ ಈ ಕಾಟನ್ ಚೆನ್ನಾಗಿ ಸುತ್ತು ಬಿಡಿ. ಬಿಳಿ ಇದು ಸಾಸಿವೆ ಎಣ್ಣೆಯನ್ನು ಅದಕ್ಕೆ ಲೇಪನ ಮಾಡಿ ಅಂದರೆ ಸುಡಿ. ಈ ಪಂಜು ನೋಡಿರ್ತೀರಿ ನೀವು, ಹಿಂಗೆ ಹಿಡ್ಕೊಳ್ಳೋವಂಥ ಪಂಜು ಇರುತ್ತೆ ಬೆಳಕಿಗೋಸ್ಕರ. ಆ ಪಂಜಿನ ರೀತಿಯಲ್ಲಿ ಇದನ್ನು ತಯಾರಿ ಮಾಡಬೇಕಾಗುತ್ತೆ. ಯಾವುದೋ ಒಂದು ಇದರಲ್ಲಿ ವಸ್ತುನ ಹಾಕಿ ದಹನ ಮಾಡ್ತಕ್ಕಂಥದ್ದಲ್ಲ. ಒಂದು ಕಟ್ಟಿಗೆ ಅದ್ರ ಮುಂಭಾಗದಲ್ಲಿ ಕಾಟನ್ ಅಥವಾ ಹತ್ತಿ ಬಟ್ಟೆಯಲ್ಲಿ ಸಂಪೂರ್ಣವಾಗಿ ಕಟ್ಟಿ ಅದಕ್ಕೆ ಸಾಸಿವೆ ಎಣ್ಣೆಯನ್ನು ಹಾಕಿ ಅದನ್ನು ದಹನ ಮಾಡಿ, ಅದರ ಒಂದು ದಹನವನ್ನು ಮಾಡಿದ ನಂತರ ಇಡೀ ಮನೆಯ ತುಂಬ ಓಡಾಡಿ ಎಲ್ಲ ಮೂಲೆಗಳಿಗೆ ಅದನ್ನು ಧೂಪದ ರೀತಿಯಲ್ಲಿ ತೋರಿಸ್ತಾ ಹೋಗಿ, ಮನೆಯ ಮುಖ್ಯ ದ್ವಾರದಿಂದ ಅಡುಗೆ ಮನೆ, ಎಲ್ಲ ರೀತಿಯಾದಂಥ ಕೋಣೆ, ನಿಮ್ಮ ಮಲಗೋ ಕೋಣೆ, ಎಲ್ಲವೂ ಜಾಗ, ದೇವ್ರ ಮನೆ ಇರಲಿ, ಯಾವುದನ್ನು ಬಿಡಬೇಡಿ, ಒಂದನ್ನು ಬಿಡಬೇಡಿ, ಹಿತ್ತಲಿರ್ಬೋದು, ಒಳಗಡೆ ಇರ್ಬೋದು, ಎಲ್ಲ ಕಡೆ ಸುತ್ತಾಡಿದ ನಂತರ ಅದನ್ನು ತೆಗೆದುಕೊಂಡು ಹೋಗಿ ತಾವು ಈ ನಿರ್ಜನ ಪ್ರದೇಶಕ್ಕೆ ಅಥವಾ ಎಲ್ಲಾದರೂ ಗಿಡದ ಹತ್ರ ಆರಿಸ್ಬಿಟ್ಟು ಹಾಕ್ಬಿಡಿ. ಹಾಗೆ ಇದು ಆಗಿದ ನಂತರ ತಾವು ಮೊದಲನೇದಾಗಿ ಗೋಮೂತ್ರವನ್ನು ಈ ಹಾಗೆ ಗಂಗಾಜಲವನ್ನು ಎರಡನ್ನೂ ಸೇರಿಸಿ ಮನೆಗೆ ಸುತ್ತ ಪ್ರೋಕ್ಷಣೆ ಮಾಡಿಬಿಡಿ. ಅಂದರೆ ಮನೆಗೆ ಎಲ್ಲ ಹಾಕ್ಕೊಂಡು ಬಂದುಬಿಡಿ, ಎಲ್ಲ ಕೋಣೆಗಳಿಗೂ ಮುಖ್ಯದ್ವಾರ ಎಲ್ಲದಕ್ಕೂ ಹಾಕಿ. ಹೀಗೆ ಮಾಡಿ ಮನೆಗೆ ಬಂದಿರತಕ್ಕಂಥ ದಾರಿದ್ರ್ಯ ದೂರ ಆಗುತ್ತೆ, ಮನೆಗೆ ಆಗಿರ್ತಕ್ಕಂಥ ಅಪಕೃತ್ಯಗಳು ದೂರ ಆಗುತ್ತೆ, ಹಾಗೆ ಮನೆಯ ಸದಸ್ಯರಿಗೆ ಉಂಟಾಗಿರ್ತಕ್ಕಂಥ ಈ ತೊಂದರೆಗಳು ಕೂಡ ದೂರ ಆಗಿ ಆ ಮನೆಯಲ್ಲಿ ಸಮಸ್ಯಾರಹಿತವಾಗಿ ಜೀವನ ಮಾಡ್ಬೋದು. ಹಾಗೆ ಆರೋಗ್ಯ ಅನ್ನೋದು ವೃದ್ಧಿ ಆಗುತ್ತೆ, ಶಾಂತಿ ಅನ್ನೋದು ಲಭಿಸುತ್ತೆ, ಪ್ರೀತಿ ಅನ್ನೋದು ಹೆಚ್ಚಳ ಆಗುತ್ತೆ, ವಾತ್ಸಲ್ಯ, ಉತ್ತಮ ಭಾವನೆ, ಪರಸ್ಪರ ಸ್ಪಂದನೆ, ಹಾಗೆ ಕೂಡು ಕುಟುಂಬದ ವ್ಯವಸ್ಥೆಯಲ್ಲಿ ಒಂದು ಒಳ್ಳೆಯ ಜೀವನ ಶೈಲಿ ಕೂಡ ನಿಮಗೆ ಪ್ರಾಪ್ತಿಯಾಗುತ್ತೆ. ತಪ್ಪದೇ ಇದನ್ನು ಮಾಡಿ. ತಿಂಗಳಿಗೊಮ್ಮೆ ಆದರೂ ತಾವು ಇದನ್ನು ಮಾಡ್ತಾ ಹೋಗಿ ನಿಮಗೆ ಆಗಿರತಕ್ಕಂಥ ಈ ಮನೆಗೆ ಸಂಬಂಧಪಟ್ಟಂಥ ಈ ತೊಂದರೆ, ಕುಟುಂಬದ ಸದಸ್ಯರಲ್ಲಿರ್ತಕ್ಕಂಥ ಒಂದು ಕಂದಕವನ್ನು ಸರಿ ಮಾಡಿ ಒಂದು ಒಳ್ಳೆಯ ರೀತಿಯಾದಂಥ ಜೀವನಕ್ಕೆ ಇದು ಕಾರಣೀಕೃತವಾಗಿರುತ್ತೆ ಈ ತಂತ್ರ ಪರಿಹಾರ. ನಂಬಿಕೆ ಇಟ್ಟು ಮಾಡಿ, ನಂತರ ನಿಮಗೆ ಗೊತ್ತಾಗುತ್ತೆ ಇದರ ಒಂದು ಫಲಿತಾಂಶ. ನಾನು ನಿಮ್ಮ ಗಿರಿಧರ್ ಭಟ್. ನಿಮಗೇನಾದರೂ ಸಮಸ್ಯೆ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಮಾಡಿ. ಅಥವಾ ನೀವೇನಾದರೂ ನೇರವಾಗಿ ಭೇಟಿ ಆಗಬೇಕಂತಂದರೆ ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ಸ್ ಸರ್ಕಲ್ ಬೆಂಗಳೂರಲ್ಲಿದೆ. ಬರೋರು ಮೊದಲೇ ಸಮಯವನ್ನು ನಿಗದಿಪಡಿಸ್ಕೊಂಡು ಬನ್ನಿ. ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.